ಹೆಣ್ಣು ಮಕ್ಕಳಿಗೆ ಸ್ಪೆಷಲ್ ಆಗಿ ಗೌರವ ಕೊಡೋ ವಿಷಯದಲ್ಲಿ ಪ್ರತಿಯೊಬ್ಬರ ಮನಸ್ಸಲ್ಲೂ ಅವರೇ ಫಸ್ಟ್ ಇರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಅವರ ಸರಳತೆ, ಅವರ ಆ್ಯಕ್ಟಿಂಗು, ಅವರು ಹೆಣ್ಣು ಮಕ್ಳ ಮೇಲೆ ಇಟ್ಟಿರೋ ಒಂದು ಅಪಾರವಾದಂಥ ಗೌರವ, ಅವರು ಕಂಪ್ಲೀಟಾಗಿ ಫಿಲಮ್ ಇಂಡಸ್ಟ್ರಿನಲ್ಲಿ ಇರೋವರೆಗೂ ಪ್ರತಿಯೊಬ್ಬರು ಮನಸ್ಸಲ್ಲೂ ಕೂಡ ಅವರು ಇವತ್ತಿಗೂ ಕೂಡ ಅಜರಾಮರವಾಗಿ ಉಳ್ಕೊಂಡಿರೋರು ವಿಷ್ಣುಜಿ ಅವರು. ಅದರಿಂದ ಅವ್ರ ಕಂಡ್ರೆ ತುಂಬ ವಿಶೇಷವಾದ ಪ್ರೀತಿ ಇದೆ. ಇವತ್ತಿಗೂ ಕೂಡ ನಮ್ಮ ಮನಸ್ಸಲ್ಲಿ ಇವತ್ತು ಶಾಶ್ವತವಾಗಿ ಅಜರಾಮರವಾಗಿ ವಿಷ್ಣುವರ್ಧನ್ ಸರ್ ಅವರು ಪ್ರತಿಯೊಬ್ಬರು ಮನಸ್ಸಲ್ಲೂ ಉಳ್ಕೊಂಡಿದ್ದಾರೆ. ಅದರಿಂದ ತುಂಬ ಖುಷಿ ಆಗ್ತಿದೆ. ಇವತ್ತು ವಿಷ್ಣುಜಿ ಅವರ ಆಶೀರ್ವಾದ ಪಡ್ಕೊಳ್ಳೋದಕ್ಕೋಸ್ಕರ ಮಂಡ್ಯ ಜಿಲ್ಲೆ ಅರಕೆರೆಯಿಂದ ಬಂದಿದ್ದೀನಿ ಸರ್.
ಅನೇಕ ಜ್ಯೋತಿಷ್ಯದಲ್ಲಿ ಕೇಳಿ ಹಣ, ನೆಮ್ಮದಿ ಕಳೆದುಕೊಂಡಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಂದಿನ ಜೀವನದ ಬಗ್ಗೆ ನೀವೇ ತಿಳಿದುಕೊಳ್ಳುವ ಸುವರ್ಣಾವಕಾಶ. ಕೇವಲ 499 ರೂಪಾಯಿಗೆ ನಿಮ್ಮ ಸಂಪೂರ್ಣ ಜಾತಕ ನಿಮ್ಮ ಕೈಯಲ್ಲಿ. ಈ ಜಾತಕದಲ್ಲಿ ನಿಮ್ಮ ಉದ್ಯೋಗ, ಹಣಕಾಸಿನ ಬಗ್ಗೆ, ಮದುವೆ ವಿಚಾರ, ಪ್ರೇಮ ವಿಚಾರ, ನಿಮಗಿರುವ ತೊಂದರೆಗಳೇನು, ಅದಕ್ಕಿರುವ ಪರಿಹಾರಗಳೇನು, ಜಾತಕದಲ್ಲಿ ಯಾವ ಯಾವ ಯೋಗಗಳಿದೆ, ನಿಮ್ಮ ಜನ್ಮ ಜಾತಕದಲ್ಲಿರುತ್ತದೆ. ಈ ಜಾತಕ ನಿಮ್ಮದೇ ಭಾಷೆಯಲ್ಲಿ ಪಡೆಯಬಹುದು. ನಿಮ್ಮ ಜನ್ಮ ಜಾತಕವನ್ನ ಪಡೆಯಲು ನಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಜಾತಕ ಎಂದು ಮೆಸೇಜ್ ಮಾಡಿ.